ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಶ್ರೀಗೌರಿ ಧಾರಾವಾಹಿ ದಿಢೀರನೆ ಮುಕ್ತಾಯ ಮಾಡಲು ಮುಂದಾಗಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಸುಮಾರು 248 ಎಪಿಸೋಡ್ಗಳನ್ನು ಪ್ರಸಾರ ಮಾಡಿರುವ ಶ್ರೀಗೌರಿ ಧಾರಾವಾಹಿ ಯಾವ ಕಾರಣಕ್ಕೆ ಮುಕ್ತಾಯವಾಗ್ತಾ ಇದೆ ಅನ್ನೋ ಸ್ಪಷ್ಟನೆ ಸಿಕ್ಕಿಲ್ಲ. ಆದರೆ ಕಲಾವಿದರು ಒಟ್ಟಿಗೆ ಸೇರಿ ಪಾರ್ಟಿ ಮಾಡಿದ್ದಾರೆ. ಹೌದು, ಶ್ರೀಗೌರಿ ಕುಟುಂಬ ತಂಡದವರು ಒಟ್ಟಿಗೆ ಸೇರಿರುವ ಸಮಯದಲ್ಲಿ ನನಗೆ ಖುಷಿಯಾಗುತ್ತಿದೆ ಹಾಗೂ ಹೆಮ್ಮೆ ಇದೆ. ಈ ಅದ್ಭುತ ಜರ್ನಿಯಲ್ಲಿ ಪ್ರತಿಯೊಬ್ಬರೂ ವಿಶೇಷ ಸ್ಥಾನ ಪಡೆದಿರುತ್ತಾರೆ ಅಂತ ರಾಜೇಶ್ ಬರೆದುಕೊಂಡಿದ್ದಾರೆ. ಪ್ರತಿಯೊಬ್ಬರೂ ಕನಸನ್ನ ನನಸು ಮಾಡಿದ್ದು ಇದೇ ಧಾರಾವಾಹಿ. ಅದ್ಭುತ ಪ್ರತಿಭೆಗಳಿಗೆ ಅವಕಾಶ ನೀಡಿದೆ. ಈ ತಂಡ ಸುಮ್ಮನೆ ಕಲೆ ಅಲ್ಲ, ವಿಶೇಷವಾದ ಸಂಬಂಧ ಹೊಂದಿದ್ದೀವಿ, ಒಳ್ಳೆಯ ನೆನಪುಗಳನ್ನು ಕಟ್ಟಿಕೊಂಡಿದ್ದೀವಿ, ಒಬ್ಬರು ಮತ್ತೊಬ್ಬರಿಗೆ ಸ್ಫೂರ್ತಿಯಾಗಿದ್ದೀವಿ. ನಾವೆಲ್ಲರೂ ಚಾಲೆಂಜ್ಗಳನ್ನು ಎದುರಿಸಿದ್ದೀವಿ ಹಾಗೂ ಯಶಸ್ಸನ್ನು ಸಂಭ್ರಮಿಸಿದ್ದೀವಿ ಮತ್ತು ಒಟ್ಟಿಗೆ ಬೆಳೆದಿದ್ದೀವಿ. ಇಂದು ನಾವು ನಮ್ಮ ಕೆಲಸವನ್ನು ಮಾತ್ರ ಸಂಭ್ರಮಿಸ್ತಿಲ್ಲ, ನನ್ನ ಸ್ನೇಹ, ನಮ್ಮ ಎಮೋಷನ್ಗಳನ್ನು ಆಚರಿಸ್ತಾ ಇದ್ದೀವಿ. ನಾವೆಲ್ಲರೂ ಒಟ್ಟಿಗೆ ಸೇರಿದರೆ ಅದ್ಭುತವಾದ ಸಾಧನೆ ಮಾಡಬಹುದು ಅಂತ ರಾಜೇಶ್ ಬರೆದುಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.